Challakere ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮಗಳಿಗೆ ಸಾರಿಗೆ ವ್ಯವಸ್ಥೆ ಕಲ್ಪಿಸುವ ಮಹಾದಾಸೆ ಹೊಂದಿದ್ದೇವೆ. ಅದರಂತೆ ಕಳೆದ ಹತ್ತು ವರ್ಷಗಳಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಅನುಕೂಲಕ್ಕೆ ತಕ್ಕಂತೆ ಸಾರಿಗೆ ವ್ಯವಸ್ಥೆ ಕಲ್ಪಿಸಿದೆ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಗ್ರಾಮಾಂತರ ಪ್ರದೇಶಗಳಿಗೆ ಸಾರಿಗೆ ಕಲ್ಪಿಸುವ ನಿಟ್ಟಿನಲ್ಲಿ ಎರಡು ಸಾರಿಗೆ ಬಸ್ಗಳನ್ನು ತಾಲೂಕಿನ ನನ್ನಿವಾಳ ಭಾಗದ ಪೆತ್ತಮ್ಮರ ಅಟ್ಟಿ, ಪೇಲವಾರ ಅಟ್ಟಿ, ವಿರದಿಮನಹಳ್ಳಿ, ಮರಡಿಹಟ್ಟಿ ಕ್ರಾಸ್, ತೊಡ್ಲಾರಹಟ್ಟಿ, ಬಂಗಾರದೇವರ ಹಟ್ಟಿ, ಗುಡ್ಡದೇವರಹಟ್ಟಿ, ವರವಿನೋರಹಟ್ಟಿ, ದೊರೆಹಟ್ಟಿ, ಚಂದ್ರಗಿರಿಹಟ್ಟಿ, ನಿಂಗಲೋರಹಟ್ಟಿ, ರತ್ನಗಿರಿ, ಚಿಕ್ಕಕಾಟ್ಲಹಟ್ಟಿ, ಮಾಡಲುಹಟ್ಟಿ ಹೀಗೆ ಹಲವು ಮಾರ್ಗಗಳಿಗೆ ಸಾರಿಗೆ ಸಂಚಾರಕ್ಕೆ ಚಾಲನೆ ನೀಡಿದ ಶಾಸಕ ಟಿ ರಘುಮೂರ್ತಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವ್ಯವಸ್ಥಾಪಕರಾದ ಪ್ರಭು, ಇತರ ಸಿಬ್ಬಂದಿಗಳು, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ, ಇತರೆ ಸಿಬ್ಬಂದಿ ಹಾಗೂ ಶಾಲಾ ಮಕ್ಕಳು ಪಾಲ್ಗೊಂಡಿದ್ದರು.